ಎಲ್ಲರೂ ನಮಸ್ತೆ ಗುಡ್ ಈವ್ನಿಂಗ್ ಸರ್ ಸುಧೀಪ್ ಸರ್ ನಮಸ್ತೆ ಮೊದಲು ನನಗೆ ಇಂಗ್ಲೀಷ್ ಬರಲ್ಲ ಅದನ್ನೇ ನಮ್ಮ ಸುದ್ದಿ ನಮ್ಮ ಶಶಾಂಕ್ ಸಾರು ತಿರ್ಗಾ ತಿರ್ಗಾ ಇದರಲ್ಲಿ ತೋರಿಸ್ತಾ ಇದ್ದಾರೆ ಮತ್ತು ಟೀಚರ್ಗಳು ಇಟ್ಟಿದ್ರು ಇನ್ನೂ ಕಲ್ತ್ಕೊಂಡಿಲ್ಲ ಇಂಗ್ಲೀಷನ್ನ ಬೇಗ ಕಲಿಯೋಣ ಕನ್ನಡ ಒಂದು ಸಾಕು ಅಂದ್ಕೊತೀನಿ ಮತ್ತು ಒಂದು ಚಾಲೆಂಜಿಂಗ್ ಕ್ಯಾರೆಕ್ಟ್ರು ಇದಕ್ಕಾಗಿ ತುಂಬ ಹೋಮ್ವರ್ಕ್ ಮಾಡಬೇಕಿತ್ತು ಶಶಾಂಕ್ ಸಾರ್ಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಯಾಕಂದರೆ ಎಲ್ಲ ಮಾಡಿಸಿ ನನಗೆ ಒಂದು ತಿದ್ದುಪಡಿಯಿತು ತುಂಬ ಅತ್ಯುತ್ತಮಗೆ ನಾನು ತಿದ್ದಿದ್ದಾರೆ ತುಂಬ ಆಗ್ತಿದೆ ಡಿಫ್ರೆಂಟ್ ಕ್ಯಾರೆಕ್ಟ್ರು ಹಂಡ್ರೆಡ್ ಪರ್ಸೆಂಟು ಸಿನಿಮಾ ಗೆಲ್ಲುತ್ತೆ ಸಿನಿಮಾ ಜೊತೆ ನಾನು ಗೆಲ್ತೀನಿ ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತೀವಂತ ತುಂಬ ಖುಷಿ ಇದೆ ಥ್ಯಾಂಕ್ ಯು ಲವ್ಲಿ ಮಂಜು ಸರ್ ಒಂದು ಪ್ರಶ್ನೆ ಇದೆ ನೀವು ಸುದೀಪ್ ಸರ್ ವಾಲಿ ಸಿನಿಮಾ ನೋಡಿದ್ರೆ ಸಾಂಗ್ನಲ್ಲಿ ಒಂದು ಲೈನ್ ಬರುತ್ತೆ ಹೆಣ್ಮಕ್ಳಿಗೆ ಏನು ಗೊತ್ತಿಲ್ಲ ಗೊತ್ತು ಅನ್ನೋದಕ್ಕಿಂತ ಗೊತ್ತಿಲ್ಲ ಅನ್ನೋದು ಜಾಸ್ತಿ ಇಷ್ಟ ಅಂತ ಹಾಗಾಗಿ ನೀವು ಇಂಗ್ಲೀಷ್ ಸರಿಯಾಗಿ ಗೊತ್ತಿಲ್ಲ ಅಂದ್ರಿ ಇಲ್ಲಿ ತನಕ ಕಲ್ತಿರೋ ಇಂಗ್ಲೀಷ್ನಲ್ಲಿ ಬ್ರಾಟ್ ಬಗ್ಗೆ ಒಂದು ಲೈನ್ ನಮ್ಮ ಆಡಿಯನ್ಸ್ ಕೇಳೋದಾದರೆ ಪ್ಲೀಸ್ ಪರವಾಗಿಲ್ಲ ಸರ್ ಫಸ್ಟ್ ಆಫ್ ಆಲ್ ನಾನು ಎಸ್ ಎಸ್ ಸಾರ್ಗೆ ಟಾರ್ಚರ್ ಕೊಟ್ಟಿದೆ ಅಲ್ಲಿ ಡೈಲಾಗ್ ಹೇಳಿರೋರು

ಟ್ಯಾಗ್ ಲೈನ್ ತರ ಇದೆ ಸೂಪರ್ ಸರ್ ನೀವು ಥ್ಯಾಂಕ್ ಯು ಸೋ ಮಚ್ ಅವ್ರನ್ನ ಸೀನಿಯರ್ ಅವ್ರನ್ನ ಮಾತಾಡ್ಸ್ಬೇಕು ತುಂಬ ನನ್ನ ಇಟ್ಕೊಂಡು ಫನ್ ಮಾಡ್ತಾ ಇದ್ದೀರಾ ಅಲ್ಲ ಸರ್ ಅವ್ರನ್ನ ನೋಡಿ ಸರ್ ನಾನು ಅವ್ರನ್ನ ಇಟ್ಕೊಂಡು ಫನ್ ಮಾಡೋ ಅಷ್ಟು ಕೆಪಾಸಿಟಿ ನನಗಿದೆ ಅಂತ ಅನ್ಸ್ತಾ ಇದೆಯಾ ನಿಮ್ಗೆ ವಿಲನ್ ನನ್ನೇ ಮಾಡಿದೀರಾ ನಿಮ್ ಕೋ ವಿಲನ್ ಅವ್ರನ್ನ ಮಾಡಿ ಸ್ವಲ್ಪ ಬೇಡ ಅಂದ್ರೆ ಸಾಮಾಜಿಕೆ ಹೋಗಲ್ಲ ಬಟ್ ಥ್ಯಾಂಕ್ ಯು ಫಾರ್ ಬೀಂಗ್ ಎ ಸ್ಪೋರ್ಟ್ ಧನ್ಯವಾದಗಳು ಡ್ರಾಗನ್ ಮಂಜು ಅವರಿಗೆ ರಮೇಶ್ ಅವ್ರಿಗೆ ಥ್ಯಾಂಕ್ ಯು ಸೊ ಮಚ್ Thank you.